ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ 15 Tarakarigala Mela ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಂಗ ಭಾಗ, ಅಜಾನುಬಾಹು ನೀಳವಾದ ತೋಳು ಉಳ್ಳವ, ಇರುಳುಗಣ್ಣು ಕತ್ತಲಾದಂತೆ ಕಣ್ಣು ಕಾಣದಿರುವುದು, ಕಣಜ ಧಾನ್ಯವನ್ನು ಸಂಗ್ರಹಿಸುವ ಸ್ಥಳ, ಕಲರವ ಮಧುರವಾದ ಧ್ವನಿ, ಖ್ಯಾತಿ ಪ್ರಸಿದ್ಧಿ, ಘಾಟು ಕಟು ವಾಸನೆ, ತಂಬೂರಿ ತಂತಿವಾದ್ಯ, ತವರು ಹುಟ್ಟಿದ ಮನೆ, ದಂಡು ಸೈನ್ಯ ಗುಂಪು, ನಮನ ವಂದನೆ ನಮಸ್ಕಾರ, ನೆರೆ ಪಕ್ಕದ, ಬಿಟ್ಟಿ ಪುಕ್ಕಟೆ ಉಚಿತ, ಭಿನ್ನವಿಸು ಕೋರಿಕೊಳ್ಳು ಮನವಿ ಮಾಡು, ಮೇಳ ಕೂಡುವಿಕೆ ಗುಂಪು, ಸಭಿಕರು ಪ್ರೇಕ್ಷಕರು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ: ಪ್ರತಿ ವರ್ಷ ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಏಪ್ರಿಲ್ 7ರಂದು ಆಚರಿಸಲಾಗುತ್ತದೆ. ಎರಡನೆಯ ಪ್ರಶ್ನೆ, ವಿಶ್ವ ಆರೋಗ್ಯ ದಿನಾಚರಣೆಯಲ್ಲಿ ಯಾವುದರ ಮೇಳ ಏರ್ಪಟ್ಟಿತ್ತು? ಉತ್ತರ: ವಿಶ್ವ ಆರೋಗ್ಯ ದಿನಾಚರಣೆಯಲ್ಲಿ ತರಕಾರಿಗಳ ಮೇಳ ಏರ್ಪಟ್ಟಿತ್ತು. ಮೂರನೆಯ ಪ್ರಶ್ನೆ, ತರಕಾರಿಯ ಮೇಳದಲ್ಲಿ ಯಾರು ಯಾರು ಪಾಲ್ಗೊಂಡಿದ್ದರು? ಉತ್ತರ: ತರಕಾರಿಯ ಮೇಳದಲ್ಲಿ ದವಸ ಧಾನ್ಯ, ಸೊಪ್ಪು ತರಕಾರಿ, ಹಣ್ಣು ಹಂಪಲು, ಔಷಧಿ ಸಸ್ಯಗಳು, ಸಂಬಾರ ಪದಾರ್ಥಗಳು ಪಾಲ್ಗೊಂಡಿದ್ದವು. ನಾಲ್ಕನೇ ಪ್ರಶ್ನೆ, ಹೂಕೋಸಿನ ಸಹೋದರರು ಯಾರು? ಉತ್ತರ: ಹೂಕೋಸಿನ ಸಹೋದರರು ಗೆಡ್ಡೆಕೋಸು ಮತ್ತು ಎಲೆಕೋಸು. ಐದನೇ ಪ್ರಶ್ನೆ, ಹೂಕೋಸು ಯಾವ ರೋಗಗಳನ್ನು ದೂರ ಮಾಡುತ್ತದೆ? ಉತ್ತರ: ಹೂಕೋಸು ಸೇವನೆಯಿಂದ ರಕ್ತ ಶುದ್ಧಿ ಹಾಗೂ ಚರ್ಮ ರೋಗಗಳು ದೂರವಾಗುತ್ತವೆ.
ಆರನೇ ಪ್ರಶ್ನೆ, ಈರುಳ್ಳಿಯನ್ನು ಇಂಗ್ಲಿಷ್, ತೆಲುಗು, ತಮಿಳು ಮತ್ತು ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಉತ್ತರ: ಈರುಳ್ಳಿಯನ್ನು ಇಂಗ್ಲಿಷ್ನಲ್ಲಿ ಆನಿಯನ್, ತೆಲುಗಿನಲ್ಲಿ ಎರ್ರಗಡ್ಡ, ತಮಿಳಿನಲ್ಲಿ ವೆಂಗಾಯಂ ಮತ್ತು ಕನ್ನಡದಲ್ಲಿ ಉಳ್ಳಾಗಡ್ಡಿ, ಈರುಳ್ಳಿ ಎಂದು ಕರೆಯುತ್ತಾರೆ. ಏಳನೇ ಪ್ರಶ್ನೆ, ತರಕಾರಿಗಳ ಕಬ್ಬಿಣಾಂಶ ಯಾವ ಕೊರತೆಯನ್ನು ನಿವಾರಿಸುತ್ತದೆ? ಉತ್ತರ: ತರಕಾರಿಗಳ ಕಬ್ಬಿಣಾಂಶವು ರಕ್ತಹೀನತೆಯನ್ನು ತಡೆಯುತ್ತದೆ. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಹೀರೆಕಾಯಿ ತನ್ನನ್ನು ಹೇಗೆ ಪರಿಚಯಿಸಿಕೊಂಡಿತು? ಉತ್ತರ: ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈಬಣ್ಣ ಹಸಿರು. ನೋಡಿ, ಮೈಯೆಲ್ಲ ಸುಕ್ಕುಗಟ್ಟಿದೆ. ನಾನು ಭಾರತದಲ್ಲಿಯೇ ಹುಟ್ಟಿದ್ದು. ಚಪ್ಪರದ ಬಳ್ಳಿಯಲ್ಲಿ ಜೋತು ಬೀಳುತ್ತೇನೆ. ನಾನೆಂದರೆ ನಿಮಗೆಲ್ಲ ತುಂಬ ಇಷ್ಟ. ನನ್ನ ಹೆಸರನ್ನು ಕೇಳಿದರೆ ಹಿರಿಹಿರಿ ಹಿಗ್ಗುತ್ತೀರಿ. ಈಗಲಾದರೂ ತಿಳಿಯಿತೆ ನಾನು ಯಾರೆಂದು? ನಾನೇ ಹೀರೆಕಾಯಿ ಎಂದು ಪರಿಚಯಿಸಿಕೊಂಡಿತು. ಎರಡನೇ ಪ್ರಶ್ನೆ, ಸೋರೆಕಾಯಿ ತನ್ನ ವಿಶೇಷತೆಯ ಬಗ್ಗೆ ಏನೆಂದು ಹೇಳಿತು? ಉತ್ತರ: ಸೋರೆಕಾಯಿ ತನ್ನ ವಿಶೇಷತೆಯ ಬಗ್ಗೆ ಈ ರೀತಿ ಹೇಳಿತು. ನನ್ನ ತವರು ಭಾರತ. ಹುಳಿ, ಕಡಬು, ಪಲ್ಯ, ಉಪ್ಪಿನಕಾಯಿ, ದೋಸೆ, ಹಲ್ವಾ ಮುಂತಾದ ಅಡುಗೆಗಳಿಗೆ ನನ್ನನ್ನು ಬಳಸುತ್ತಾರೆ. ಹಲವು ಪೌಷ್ಟಿಕಾಂಶಗಳ ಕಣಜವೇ ಆಗಿದ್ದೇನೆ. ನಾನು ಬಲಿತ ಮೇಲೆ ನನ್ನ ಹೊಟ್ಟೆಯೊಳಗಿನ ಬೀಜಗಳನ್ನು ಹೊರತೆಗೆದು ಬುರುಡೆಯಾಕಾರದ ಹೊರ ಕವಚವನ್ನು ಒಣಗಿಸಿ ತಂಬೂರಿ ಮಾಡಿ ಗೀಗಿ ಪದಗಳನ್ನು ಹಾಡುತ್ತಾರೆ. ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ ಎಂದಿತು. ಮೂರನೇ ಪ್ರಶ್ನೆ, ನುಗ್ಗೆಸೊಪ್ಪಿನ ಪ್ರಯೋಜನಗಳೇನು? ನುಗ್ಗೆಸೊಪ್ಪು ಸೊಪ್ಪಿನ ಜೊತೆಗೆ ಕಾಯಿಯನ್ನು ಕೂಡ ನೀಡುತ್ತದೆ. ಇದನ್ನು ಪಲ್ಯ, ಸಾಂಬಾರು ಮುಂತಾದ ಅಡುಗೆಗಳಲ್ಲಿ ಬಳಸುತ್ತಾರೆ. ಇದರಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ ಜೊತೆಗೆ ಎ ಮತ್ತು ಸಿ ಜೀವಸತ್ವಗಳಿವೆ. ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಇರುಳುಗಣ್ಣಿನ ತೊಂದರೆಯನ್ನು ನಿವಾರಿಸುತ್ತದೆ. ಇವು ನುಗ್ಗೆಸೊಪ್ಪಿನ ಪ್ರಯೋಜನಗಳು. ನಾಲ್ಕನೇ ಪ್ರಶ್ನೆ, ಕೊತ್ತಂಬರಿ ಸೊಪ್ಪನ್ನು ಯಾವ ಯಾವ ಅಡುಗೆಗಳಿಗೆ ಬಳಸುತ್ತಾರೆ?
ಉತ್ತರ: ಕೊತ್ತಂಬರಿ ಸೊಪ್ಪನ್ನು ವಡೆ, ಉಪ್ಪಿಟ್ಟು, ಚಿತ್ರಾನ್ನ, ಬಾತು, ಸಾಂಬಾರು, ಪಲ್ಯ, ಮಜ್ಜಿಗೆ ಮುಂತಾದ ಅಡುಗೆಗಳಿಗೆ ಬಳಸುತ್ತಾರೆ. ಐದನೇ ಪ್ರಶ್ನೆ, ತರಕಾರಿಗಳ ಮೇಳದಿಂದ ಜನರಿಗಾದ ಪ್ರಯೋಜನಗಳೇನು? ಉತ್ತರ: ತರಕಾರಿಗಳ ಮೇಳದಿಂದ ಜನರು ಆರೋಗ್ಯವೇ ಭಾಗ್ಯ ಎಂದು ತಿಳಿದರು. ಹೆಚ್ಚು ಹೆಚ್ಚು ತರಕಾರಿಗಳನ್ನು ಕೊಂಡು ಮನೆಗೆ ತೆರಳಿದರು. ತರತರದ ಅಡುಗೆಗಳನ್ನು ಮಾಡಿ ಉಂಡರು. ಆರೋಗ್ಯವಂತರಾಗಿ ಬಾಳಿದರು. ವ್ಯಕ್ತಿಯ ಆರೋಗ್ಯದಲ್ಲಿ ದೇಶದ ಆರೋಗ್ಯವಿದೆ ಎಂಬುದನ್ನು ಸಾರಿದರು. ಮುಂದಿನ ಭಾಗ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೆಯ ಮಾತು, ಗೋಬಿ ಮಂಚೂರಿ ಎಂದರೆ ನಿಮಗೆ ಬಲು ಪ್ರೀತಿ ಅಲ್ಲವೇ? ಈ ಮೇಲಿನ ಮಾತನ್ನು ಹೂಕೋಸು ನೆರೆದ ಬಂಧುಗಳಿಗೆ ಹೇಳಿತು. ಎರಡನೆಯ ಮಾತು, ಏಕೆ ನನ್ನನ್ನು ನೋಡುತ್ತಿದ್ದಂತೆಯೇ ಕಣ್ಣು ಮುಚ್ಚಿದಿರಿ? ಈ ಮೇಲಿನ ಮಾತನ್ನು ಈರುಳ್ಳಿ ನೆರೆದವರಿಗೆ ಹೇಳಿತು. ಮೂರನೆಯ ಮಾತು, ನಾನು ಮರದ ಮೇಲೆ ಇರುವವಳು. ಈ ಮೇಲಿನ ಮಾತನ್ನು ನುಗ್ಗೆಸೊಪ್ಪು ನೆರೆದವರಿಗೆ ಹೇಳಿತು. ನಾಲ್ಕನೆಯ ಮಾತು, ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ. ಈ ಮೇಲಿನ ಮಾತನ್ನು ಸೋರೆಕಾಯಿ ಮೇಳದಲ್ಲಿ ಸೇರಿದವರಿಗೆ ಹೇಳಿತು. ಮುಂದಿನ ಭಾಗ, ಟಿಪ್ಪಣಿ ಬರೆಯಿರಿ. ಆರೋಗ್ಯವೇ ಭಾಗ್ಯ. ಮಾನವನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೆ ಇಲ್ಲ. ಎಷ್ಟೇ ಸೌಲಭ್ಯ ಸಂಪತ್ತು ಇದ್ದರೂ ಆರೋಗ್ಯವಿಲ್ಲದೆ ಅದನ್ನು ಅನುಭವಿಸಲು ಬರುವುದಿಲ್ಲ. ಮಾನವರಿಗೆ ದೈಹಿಕ ಮಾನಸಿಕ ಆರೋಗ್ಯ ಎರಡೂ ಅವಶ್ಯವಾಗಿ ಬೇಕು. ಆದರೆ ಮನುಷ್ಯ ಜೀವನದ ಗುರಿ ಹಣ ಸಂಪಾದನೆ ಎಂದು ಭಾವಿಸಿದ್ದಾನೆ. ಸಂಪಾದಿಸಿದ ಹಣ ಆರೋಗ್ಯ ಸರಿ ಇಲ್ಲದಿದ್ದರೆ ಅನುಭವಿಸಲು ಬರುವುದಿಲ್ಲ. ಹೀಗಾಗಿ ಆರೋಗ್ಯ ಬಹಳ ಮುಖ್ಯ. 2. ಹಸಿರು ತರಕಾರಿಗಳ ಸೇವನೆ. ಮಾನವನು ಆರೋಗ್ಯವಾಗಿ ರೋಗನಿರೋಧಕ ಶಕ್ತಿಯಿಂದ ಬಹುಕಾಲ ಬದುಕಿ ಬಾಳಲು ಹಸಿರು ತರಕಾರಿಗಳ ಸೇವನೆ ಅತ್ಯಗತ್ಯವಾಗಿದೆ. ನಮ್ಮ ಹಿರಿಯರು ಹಸಿರು ತರಕಾರಿಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತಿದ್ದರು. ಹೀಗಾಗಿ ತಮ್ಮ ಮನೆಯ ಹಿಂದಿನ ಹಿತ್ತಲಲ್ಲಿ ತರಕಾರಿಗಳನ್ನು ಬೆಳೆಯುತ್ತಿದ್ದರು. ತರಕಾರಿಗಳಲ್ಲಿ ಖನಿಜ ಪೋಷಕಾಂಶಗಳು ಅಡಕವಾಗಿದೆ.
ಅನೇಕ ರೋಗಗಳನ್ನು ಗುಣಪಡಿಸುತ್ತವೆ. ಹೀಗಾಗಿ ನಾಟಿ ಔಷಧಿಯ ರೂಪದಲ್ಲಿ ಇಂದಿಗೂ ಹಸಿರು ತರಕಾರಿಗಳನ್ನು ಹಳ್ಳಿಯಲ್ಲಿ ಬಳಸುತ್ತಾರೆ. ಮುಂದಿನ ಭಾಗ, ತರಕಾರಿಗಳನ್ನು ಅವುಗಳ ಬಣ್ಣದೊಂದಿಗೆ ಹೊಂದಿಸಿ ಬರೆಯಿರಿ. ಹೀರೆಕಾಯಿ ಹಸಿರು, ಮೂಲಂಗಿ ಬಿಳಿ, ಕ್ಯಾರೆಟ್ ಕೇಸರಿ, ಟಮೋಟ ಕೆಂಪು, ಬೀಟ್ರೋಟ್ ನೇರಳೆ, ನಿಂಬೆ ಹಳದಿ. ಮುಂದಿನ ಭಾಗ, ತರಕಾರಿಗಳನ್ನು ಅವುಗಳ ರುಚಿಯೊಂದಿಗೆ ಹೊಂದಿಸಿ ಬರೆಯಿರಿ. ಮೆಣಸಿನಕಾಯಿ ಖಾರ, ಮೂಲಂಗಿ ಘಾಟು, ನಿಂಬೆ ಹುಳಿ, ಟಮೋಟ ಸಿಹಿ, ಹಾಗಲಕಾಯಿ ಕಹಿ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ದಿನಾಚರಣೆ, ದಿನ ಪ್ಲಸ್ ಆಚರಣೆ. ಒಂದೊಂದು, ಒಂದು ಪ್ಲಸ್ ಒಂದು. ಖನಿಜಾಂಶ, ಖನಿಜ ಪ್ಲಸ್ ಅಂಶ. ಮೈಯೆಲ್ಲ, ಮೈ ಪ್ಲಸ್ ಎಲ್ಲ. ಇರುಳುಗಣ್ಣು, ಇರುಳು ಪ್ಲಸ್ ಕಣ್ಣು. ಪೌಷ್ಟಿಕಾಂಶ, ಪೌಷ್ಟಿಕ ಪ್ಲಸ್ ಅಂಶ. ಬುರುಡೆಯಾಕಾರ, ಬುರುಡೆಯ ಪ್ಲಸ್ ಆಕಾರ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆರೋಗ್ಯ, ಅನಾರೋಗ್ಯ, ರುಚಿ, ಅರುಚಿ, ರೋಗ, ನಿರೋಗ, ನಿರ್ಗಮಿಸು, ಆಗಮಿಸು, ಶುದ್ಧಿ, ಅಶುದ್ಧಿ, ಪೌಷ್ಟಿಕತೆ, ಅಪೌಷ್ಟಿಕತೆ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ ಬರೆಯಿರಿ. ಕಲರವ. ಬೆಳಗಿನ ಜಾವ ಹಕ್ಕಿಗಳ ಕಲರವ ಮನಸ್ಸಿಗೆ ಮುದವನ್ನುಂಟು ಮಾಡುತ್ತದೆ. ಎರಡನೆಯ ಪದ ಮೇಳ. ನಮ್ಮ ಊರಿನ ಮೈದಾನದಲ್ಲಿ ಕರಕುಶಲ ಮೇಳ ಏರ್ಪಡಿಸಿದ್ದರು. ಮೂರನೆಯ ಪದ ಭಿನ್ನವಿಸು. ರಾಜರ ಮುಂದೆ ಪ್ರಜೆಗಳು ತಮ್ಮ ಕಷ್ಟಗಳನ್ನು ಭಿನ್ನವಿಸಿಕೊಂಡರು. ನಾಲ್ಕನೆಯ ಪದ ಕಣಜ. ನಮ್ಮ ಹಿರಿಯರು ದವಸ ಧಾನ್ಯಗಳನ್ನು ಕಣಜದಲ್ಲಿ ಸಂಗ್ರಹಿಸುತ್ತಿದ್ದರು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.